मछली तड़पाता है पानी के वास्ते, घर भी तड़पाता है दिल दौलत के वास्ते, मगर मैं तड़पाता हूं दुश्मन कौन के वास्ते। यदा यदा हि धर्मस्य ग्लानिर्भवति ಭಾರತ, ಅಭ್ಯುತ್ಥಾನಮ ಧರ್ಮಸ್ಯ ಪರಿತ್ರಾಣಾಯ ಸಾಧುನ ವಿನಾಶಾಯ ಚ ದುಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವ್ಯಾಮಿ ಯುಗೆ ಯುಗೆ. ಇದೇನಪ್ಪೋ ಖಳನಾಯಕರ ಬಾಯಲ್ಲಿ ಸಂಸ್ಕೃತ ಶ್ಲೋಕ ಪದದಿಂದ ಸಂಶಯ ಪಡ್ತಾ ಇದ್ದೀರೋ? ಇದರ ಅರ್ಥ ಏನ್ ಗೊತ್ತೋ? ಜಗತ್ತಲ್ಲಿ ಅನ್ಯಾಯ ಅಟ್ಟಹಾಸ ಹೆಚ್ಚಾದಾಗ, ಅಧರ್ಮ ತಾಂಡವಾಡುತ್ತಿರುವಾಗ, ನಮ್ಮಂತ ಕಾಳ ಧನಿಕರ ದೌರ್ಜನ್ಯ ದಬ್ಬಳಿಕೆ ಹೆಚ್ಚಾದಾಗ ಅದನ್ನ ಮಟ್ಟ ಹಾಕ್ಲಿಕ್ಕೆ ದೇವ್ರು ಯಾವ್ದಾದ್ರು ಒಂದ್ ರೂಪದಲ್ಲಿ ಹುಟ್ಟಿ ಬರ್ತಾನಂತೆ. ಆದ್ರೆ ಇದು ಕಲಿಯುಗ, ತಲೆ ಒಡೆಯರ ಕಲಿಯುಗ, ತಲೆ ಹಿಡಿಯರ ಕಲಿಯುಗ, ತಲೆ ಕಡಿಯರ ಕಲಿಯುಗ. ಅಂದಾಗ ದೇವ್ರು ಹುಟ್ಟಿ ಬರೋದಂದ್ರೆ ಏನು? ನಮ್ಮಂತ ಖಳನಾಯಕರನ್ನ ಮಟ್ಟ ಹಾಕೋದಂದ್ರೆ ಶಾಂತಿ ಶಾಂತಿ ಎಂಬ ಸುರನಗರದಲ್ಲಿ ಆಕಾಶದ ಅರಮನೆ ಕಟ್ಟಿ ಪರನಾರಿಯರ ಪಟ್ಟದರಸ ಎನಿಸಿಕೊಂಡಿರುವ ಈ ಧರ್ಮೇಂದ್ರನಿಗೆ ನಿಂತಿರುವನಲ್ಲೋ ಓ ವಿಶ್ವನಾಥ, ವಿಶ್ವನಾಥ. ಈ ಧರ್ಮೇಂದ್ರ ಕೋಲ್ಮಿಂಚಿನ ಸಂಚುಗೋರನೆಂಬುದನ್ನರಿಯದೆ ನನ್ನ ಹಾಳು ಮಕ್ಕಳ ನಡೆದು ಗಂಡ ಸಾಗಿರುವಲ್ಲ, ಆ ಗಂಡಸ್ತನಕ್ಕೆ ನಾ ತಕ್ಕ ಸವಾಲಾಗಿ ತೊಂಡೆ ಹಣ್ಣಿನಂತಿರುವ ನಿನ್ನ ತಂಗಿ ಜಯಶ್ರೀಯನ್ನು ನನ್ನ ಬಂದ ತೋಟ ಕೆಳೆದುಕೊಟ್ಟು ಗಂಡ ಬೇರುಂಡನಾಗಿ ನಿಂತು ನಿನ್ನ ವಂಶವನ್ನು ಸರ್ವನಾಶನ ಮಾಡದಿದ್ದರೆ
ಚಿಕ್ಕಪ್ಪ, ಇದು ಹಾವ ಹರ್ಭಟದ ನಗೆ.
ಇದು ಆರ್ಭಟದ ನಗೆ ಅಲ್ಲ ಕರ್ಮೇಂದ್ರ, ಇದು ನನ್ನ ಹೋರಾಟದ ನಗೆ. ನಾವು ಮಾಡುತ್ತಿರುವ ಪ್ರತಿಯೊಂದು ಕಾರ್ಯಕ್ಕೂ ಅಡ್ಡಿಯಾಗಿ ಬರುತ್ತಿರುವ ಆ ಬಟ್ಟಿ ಮಗ ವಿಶ್ವನಾಥನ ಸೊಕ್ಕನ್ನು ಮುರಿಯಲೇಬೇಕು.
ಏಕೆ ಚಿಕ್ಕಪ್ಪ?
ಯಾಕೆನ್ನುವುದೇನಿದೆ ಕರ್ಮೇಂದ್ರ, ಮೊನ್ನೆ ನಮ್ಮ ಹೊಲಕ್ಕೆ ನುಗ್ಗಿ ನಮ್ಮ ಹೊಲ ಮಕ್ಕಳನ್ನೆಲ್ಲ ಹೊಡೆದು ಕಳಿಸಿದ್ದಾನೆ. ಅದಲ್ಲದೆ ನಾವು ಮಾಡುತ್ತಿರುವ ಬ್ಯಾಂಕ್ ಲೂಟಿ ಪ್ರಕರಣ ಬಯಲಿಗೆಳೆಯುತ್ತಾನಂತೆ. ಇಷ್ಟೆಲ್ಲ ಸಾಲದೆ ನಾವು ಅವರಪ್ಪನಿಂದ ಪಡೆದುಕೊಂಡಿರುವ ಆಸ್ತಿಯನ್ನು ನಮ್ಮಿಂದ ಬಲಾತ್ಕಾರವಾಗಿ ಪಡೆದುಕೊಳ್ಳುತ್ತಾನೆ. ಇದನ್ನೆಲ್ಲ ಕೇಳಿ ನಾವು ಅವನನ್ನು ಹಾಗೆ ಬಿಡಬೇಕೆ?
ಬಿಡುವುದಕ್ಕೆ ಚಿಕ್ಕಪ್ಪ, ಈ ಮಿಡಿನಾಗರನ ಎಡೆ ತುಳಿದು ಬದುಕಲಕ್ಕೆ ಅವನಿಗೆ ಸಾಧ್ಯವಿಲ್ಲ, ಅವರಪ್ಪನಿಂದಲೂ ಸಾಧ್ಯವಿಲ್ಲ. ಭೀಮ, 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 ಭೀಮ,
ಅಪ್ಪಣೆ ಬರಲಿ ಆ ಬಡಪಾಯಿಯ ರುಂಡವನ್ನು ಕಡಿದು ನಿಮ್ಮ ಪಾದವಿಡುವೆ. ಲೇ ಲೇ ತಮ್ಮ ಭೀಮಣ್ಣ, ಆ ವಿಶ್ವನಾಥ್ ಚೆಂಡ್ ಅಂದ್ರ ಕೋಳಿ ಚೆಂಡ್ ಅಂತ ಮಾಡಿ ಅನ್ನಲೆ ಅರ್ಥ ಮರ್ತ ನೀನ್ ಅವನ ಕೈಯಾಗ ಸಿಗಬಾರ್ದ ಸಿಕ್ಬಿಟ್ಟಿ ಅಂದ್ರ ಮೊದಲ ನಿಂದ ಕರ್ಸಕ್ಕ, ಆಮೇಲೆ ನಮ್ ಸಾವ್ಕಾರಂದ
ಲೇ ಬಸ್ಸು,
ಹತಿ.
ಹೊಲ್ಲಾಗ ನಾಲಿಗೆ ಇಟ್ಕೊಂಡು ಸುಮ್ಮನೆ ನಿರ್ತೀಯೋ ಮಗನ, ನಾಲಿಗೆ ಕಿತ್ತಿ ಕೈಯ ಕೊಳ್ಳ.
ಹಂಗಲ್ಲೋ ಯಪ್ಪ, ಅವ ಬೇ ಅವ ಹೊಲ್ದಾಗ ಬೇಗ ಬೇಗ ನೋಡಿ ನನ್ನ ಹೊಟ್ಟೆಗ ಒಂದ್ ನಮೂನಿ ಬೆಂಕಿ ಬೆಂಕಿ ಬಿದ್ದಂಗ ಆಗ್ತೈತಿ ಯಪ್ಪ. ಲೇ ಬದ್ಮಾಶ್ ನನ್ ಮಗನ, ಲೇ ಬೇವರ್ಸಿ ನನ್ ಮಗನ, ಲೇ ಹರಾಮ್, ಲೇ ಈ ನಮ್ಮನೆ ಬೇದಾಡಿ ನೋಡಿ ನೋಡ್ರಿ ಅಪ್ಪ.
ಏನು ಏನು ಕನ್ನಡ ನಾಟಿಗೆನೆ ಗಂಡು ಗಲಿ ಎನಿಸಿಕೊಂಡಿರುವ ನನಗೆ ಈ ಸಾಹುಕಾರರಿಗೆ ಈ ತರ ಎದೆ ಇಬ್ಬಿಸಿ ಮಾತನಾಡಿದ ಸಕ್ಕಿನ ಸುಳೆ ಮಗ.
ಅಂತೀನಿ.
ಮಾತನಾಡುತ್ತೇನೆ ಸಾಹುಕಾರ, ನಿನಗೆ ಮಾತನಾಡುತ್ತೇನೆ.
ಏನು ಬಡ ಬಿಕಾರಿ, ಬಾಯಿಗೆ ಬಂದಂತೆ ಮಾತನಾಡಲಿಕ್ಕೆ ಇದೇನು ನಿನ್ನಂತ ಬಿಕಾರಿ ಮನೆ ಎಂದು ತಿಳಿದುಕೊಂಡಿದ್ದೀಯಾ? ಸಾಹುಕಾರ ಧರ್ಮೇಂದ್ರನ ಮನೆ, ಸ್ವಲ್ಪ ಎಚ್ಚರದಿಂದ ಮಾತನಾಡಲಿಕ್ಕೆ ಕಲಿ.
ಮೈ ಮೇಲೆ ಕಪರಿಲ್ಲದೆ ಎಗರಿ ಮಾತನಾಡಿದರೆ ಇಲ್ಲೇ ಊತು ಬಿಟ್ಟವ ಮಗನ ಎಚ್ಚರದಿಂದ ಬಗಲು.
ಉಚ್ಚರ ಹಾಗೆ ಎತ್ತರ ತಪ್ಪಿಬಗಳು ಈ ಕಿರಾತ ಕುಲದ ಕೇಸರಿಯನ್ನು ಕೆಣಕಲು ಬಂದಿದ್ದೆ. ಆದರೆ ಕೆಣಕಿದ ನಿನ್ನ ಕೈಕಾಲುಗಳನ್ನು ಕತ್ತರಿಸಿ ಹಾಕಿ ಅಡಿಯಿಂದ ಮುಡಿಯುವರೆಗೂ ರತ್ನವಾಗಿ ಶೋಭಿಸುತ್ತಿರುವ ನಿನ್ನ ತಂಗಿ ಜಯಶ್ರೀ ಈ ಸಾವುಕಾರನ ಸತ್ಯಂದ ತಿಳಿದುಕೋ ಮಗನೇ. ಏ ಸಾಹುಕಾರ, ನಾನೇ ಸಾಹುಕಾರನೆಂಬ ಸೊಕ್ಕಿನಿಂದ ಸಿಕ್ಕ ಜನ ಬಡ ಬಾಯಿ ಹೆಣ್ಣು ಮಕ್ಕಳ ಮಾಂಗಲ್ಯ ಹರಿದು ಮಾನಭಂಗ ಮಾಡಿದಂತೆ ಇಂದು ನನ್ನ ತಂಗಿ ವಿಷಯಕ್ಕೆ ಮಾತೆತ್ತಿದರೆ ನಿಮ್ಮೆಲ್ಲರ ಕತ್ತು ಕೊಯ್ದು ಅಳ್ಳದ ಉಸುಕಿನಾಗ ಮುಚ್ಚುತ್ತೇನೆ ಮಕ್ಕಳ. ಎಚ್ಚರ ಎಚ್ಚರ. ಲೇ ವಿಶ್ವ, ಹಿಂದೆ ನಿನ್ನಂತೆ ಎಗರಾಡಿದ ಸಿಂಧೂರ ಲಕ್ಷ್ಮಣ ಕೂಡ ಆ ಗೌಡನ ಕೂಡ ಕಳೆದುಕೊಳ್ಳಲಿಲ್ಲವೇನೋ ಅವನ ತಂಗಿಯ ಶೀಲವನ್ನು. ಶೀಲ ಶೀಲ ಕಳೆದುಕೊಂಡರ ಗೌಡನ ಶಿರ ಕಡಿಯದ ಬಿಡಲಿಲ್ಲಲೇ ಸಿಂಧೂರ ಲಕ್ಷ್ಮಣ.
ಅದು ನಿನ್ನಂತ ಕೋತಿಯಿಂದ ಎಂದಿಗೆ ಸಾಧ್ಯವಿಲ್ಲೆಂದು ತಿಳಿದುಕೋ.
ತಿಳಿಯದೆ ಹೊಳೆ ಈಜುವನೆಂದು ಧುಮುಕಿದರೆ ನೀನಾಗುವೆ ಗಾಣಕ್ಕೆ ಸಿಕ್ಕ ಮೀನು. ಜೋಕೆ.
ಆ ಗಾಣವನ್ನೇ ಕಡಿದು ಬರ್ತೀನೆನ್ನುವ ನನ್ನ ಶಕ್ತಿ ನಿನ್ನಂತ ಬಂಡ ರಂಡ ಹೆಣ್ಣಿಗೇನು ಗೊತ್ತಲೇ?
ಅಪ್ಪ, ಈ ಬಡಪಾಯಿ ಬಾಯಿಗೆ ಬಂದಂತೆ ಮಾತನಾಡಿದರು ಸುಮ್ಮನೆ ನಿಂತಿಯಲ್ಲ, ಹಾಕು ಇವನ ಎದೆಗೆ ಗುಂಡು.
ಲೇ ರಾಜಶ್ರೀ, ಆಲಕಟ್ಟ ಈ ನಿಮ್ಮಪ್ಪ ಹಾರಿಸುವ ಬಂದುಕಿನ ಗುಂಡಿಗೆ ಈ ಗಂಡದ ಹೆಂಜೆಂದಿಗೂ ನಡಗಲಾರದು ತಿಳಿದುಕೋ. ಮದವೇರಿದ ಮತ್ತಾನಂತ ನೀವೆಷ್ಟ ಪುಟ ಪುಟಿದು ಮಾತನಾಡಿದರು ನಾನು ನಿಮಗೆ ಅಂಕುಶವಾಗಿ ಬರ್ತೇನೆ ವಿನಃ ಶರಣೆಂದು ಬೀಳಲಾರೆ.
ಶರಣೆಂದು ಬೀಳಲಾರೆ. ವಿಶ್ವ, ಶರಣನ್ನದೆ ಹೋದರೆ ನಿನ್ನ ಮರಣ ಇಲ್ಲಿ ಆರದು ಖಂಡಿತ. ಯಾರೊಂದಿಗೆ ವೈರತ್ವ ಸಾಧಿಸಿದರೂ ನಮ್ಮ ಜೊತೆ ಸಾಧಿಸೋದು ಉತ್ತರವಲ್ಲ. ಸುಮ್ಮನೆ ಮರ್ಯಾದೆಯಿಂದ ಇಲ್ಲಿಂದ ಹೊರಟು ಹೋಗು.
ಹೊರಟು ಹೋಗುವುದಕ್ಕೆ ಹೇಡಿಯ ರಕ್ತಕ್ಕೆ ಹುಟ್ಟಿದವನಲ್ಲಲೇ ಕರಿಮೇಂದ್ರ ಈ ವಿಶ್ವ. ನಮ್ಮಪ್ಪನಿಂದ ನೀವು ಪಡೆದುಕೊಂಡಿರುವ ನನ್ನ ಆಸ್ತಿಯನ್ನು ಮರಳಿ ಪಡೆದುಕೊಂಡೇ ಹೋಗುತ್ತೇನೆ. ಆಸ್ತಿ ಎಲ್ಲಿದೆ ವಿಶ್ವ ನಿನ್ನ ಆಸ್ತಿ ಎಂದು ನಿಮ್ಮ ತಾಯಿ ತಮ್ಮಂದಿರನ್ನು ಯಾರೋ ಡಕಾಯಿತರ ಕೈಯಲ್ಲಿ ಕಳೆದುಕೊಂಡನು ಅಂದೇ ಹಾರಿ ಹೋಯಿತು ಆ ನಿನ್ನ ಆಸ್ತಿ. ಆಸ್ತಿ ಬಿಡಿಸಿಕೊಳ್ಳುವ ಧೈರ್ಯ ನಿನ್ನಲ್ಲಿದ್ದರೆ ಮೊದಲು ಮೂರು ಲಕ್ಷ ಕೊಟ್ಟು ಮಾತು ತರಿಸು ಮಗನೇ.
ಹಣ ಕೊಡದೆ ನಮ್ಮಪ್ಪನ ಜೊತೆಗೆ ಹೆಣಗಾಡಲು ಬಂದರೆ ಹೆಣವಾಗಿ ಬೀಳುವೆ ತಕ್ಷಣ.
ಲೇ ರಾಜಸಿ, ನೀನು ಹೆಣ್ಣಲ್ಲ ರಾಕ್ಷಸಿ. ಶ್ರೀಮಂತ ಮಗನೆಂದು ಸೊಕ್ಕಿನಿಂದ ಮಾತನಾಡಿದರಲೇ ನಿನ್ನ ನಾಲಿಗೆ ಕತ್ತರಿಸಿ ಕೈಯಲ್ಲಿ ಕೊಡುವೆ ಹೆಂಗಸರ. ಏ ಇಂದ ಜಡಿ ಬಿಟ್ಟ ಹೆಣ್ಣು ನೀನು. ನಿನಗೆ ಎಷ್ಟು ಸೊಕ್ಕಿರಬೇಕಾದರೆ ಇಂದ ಮೀಸೆ ಹೊತ್ತು ತಿರುಗುವ ಗಂಡಸು ನಾನು. ನನಗೆಷ್ಟು ಬೇಡ. ಏ ವಿಶ್ವ, ಸೇರ್ ಸೇರ್ ಸೇ ಡರ್ತಾ ಹೈ ಕಭಿ ಕುತ್ತೆ ಸೇ ನಹೇ.
ಎಚ್ಚರ! ಶ್ರೀಮಂತ ರಾಜಕುಮಾರಿ ಎಂಬುದು ಅರಿಯದೆ ನೀನು ಅವಳ ನಾಲಿಗೆಗೆ ಕೈ ಹಾಕಿದರೆ ಎಡೆ ಎತ್ತಿ ನಿನಗಾಗಿ ಕಾದು ಕುಳಿತಿದೆ ಈ ಮಿಡಿನಾಗರ. ನಿನ್ನನ್ನು ಕಚ್ಚಿ ವಿಷದ ಚಾಲನನ್ನು ಲೇಪಿಸದೆ ಬಿಡಲಾರದು. ನೀನು ಎಚ್ಚರ.
ಎಡೆ ಎತ್ತಿದ ಕರ ಬಿಚ್ಚದ ಕರುಣ ಕಡಲೆ ಈ ಕಂಡಗಲಿ ವಿಶ್ವ. ಏ
ಕರ್ಮೇಂದ್ರ, ಮಗನ ಧರ್ಮೇಂದ್ರ, ಅನ್ಯಾಯವಾಗಿ ಅನ್ಯರ ಆಸ್ತಿಯನ್ನು ಅಪಹರಿಸುವುದು ಒಳ್ಳೆಯದಲ್ಲ. ಸುಮ್ಮನೆ ನನ್ನ ಆಸ್ತಿಯನ್ನು ನನಗೆ ಮರಳಿ ಕೊಟ್ಟು ಬಿಡು.
ನಿನ್ನ ಆಸ್ತಿ ಅದು ಈ ಜನ್ಮದಲ್ಲಿ ಮಾತ್ರ ಸಾಧ್ಯವಿಲ್ಲವೆಂದು ತಿಳಿದುಕೋ ಮಗನೇ.
ಸಾಧ್ಯವಿಲ್ಲದಿದ್ದರೆ ನಿಮ್ಮೆಲ್ಲರ ಎಡ ಮಣ್ಣು ಸೇರುವುದು ಖಂಡಿತ.
ಮರಣದ ಭೀತಿಯನ್ನೇ ಅರಿದು ಹಾಕಿ ನಿಂತಿರುವ ಈ ಧರ್ಮ ಕರ್ಮೇಂದ್ರನಿಗೆ ನಿನ್ನಿಂದಕ್ಕೆ ನಿಮ್ಮನ್ನು ಸೃಷ್ಟಿಸಿದ ನಮ್ಮನ್ನು ಸೃಷ್ಟಿಸಿದ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ. ಅದನ್ನೆಲ್ಲ ವಿಚಾರಿಸದೆ ಮತ್ತೆ ನೀ ಆಸ್ತಿ ಆಸ್ತಿ ಎಂದು ಛಲತೊಟ್ಟು ನಿಂತಿದ್ದೆ ಆದರೆ ಆ ನಿನ್ನ ಆಸ್ತಿಯ ಜೊತೆ ಈ ನಿನ್ನ ಆಸ್ತಿ ಹೋಗುತ್ತದೆ ಬಲು ಜೋಕೆ.
ನನ್ನ ಆಸ್ತಿಯು ಕಳೆದುಕೊಳ್ಳುವ ಮೊದಲು ನಿಮ್ಮೆಲ್ಲರ ಪ್ರಕರಣವನ್ನು ಬಯಲಿಗೆಳೆದು ನಿಮಗೆ ಸರ್ಪ ಕೊಟ್ಟ ತೀರ್ಪಾಗುವೆ ನೀವು.
ವಿಶ್ವ, ಏಕೆ ಸುಮ್ಮನೆ ಚೀಡಾಡಿ ಗಂಟಲ ಹರಿದುಕೊಳ್ಳುವೆ? ಹರ ಮುನಿದರು ಗುರು ಕಾಯುವ ನುಡಿಯಂತೆ ಈಗ ನಮ್ಮ ಚಿಕ್ಕಪ್ಪ ಮುನಿದರು ನಾನು ನಿನ್ನ ಕಾಯುವೆ. ನೀನು ಕೇಳಿದಷ್ಟರಲ್ಲಿ ಸ್ವಲ್ಪ ಮಟ್ಟದ ಸಹಾಯ ಮಾಡುತ್ತೇನೆ. ಸುಮ್ಮನೆ ನಮ್ಮನೆಯೊಳಗಿ ಬಿದ್ದುಕೊಂಡಿರು.
ಕುಲಗೆಟ್ಟ ಪುಣ್ಯ ಕರ್ಮೇಂದ್ರ, ಎಲ್ಲ ಭಿನ್ನದ ನಾಲಿಗಿದೆ ಎಂದು ಬಾಯಿಗೆ ಬಂದಿದ್ದು ಬಗಳಿದರೆ ಬೋಳಿ ಮಗನನೇ, ನಿನ್ನ ಹೆದೆ ಬಗೆದು ಬಿಸಿ ರಕ್ತ ಕುಡಿದು ಬಿಟ್ಟನು. ಮಾತನಾಡುವಾಗ ಎಚ್ಚರ ತಪ್ಪಿ ಮಾತನಾಡು. ಲೇ, ನನ್ನ ತೋಳಿನಲ್ಲಿ ದೇವರ ಶಕ್ತಿ ಕೊಟ್ಟ ಬಲವಿದೆ. ನಿನ್ನಂತ ಹತ್ತಾರು ನಾಯಿಗಳಿಗೆ ತುತ್ತು ಅನ್ನ ಹಾಕುವ ಶಕ್ತಿಯು ನನ್ನಲ್ಲಿದೆ. ನಾನು ಬಡವರ ಏಳಿಗೆಗಾಗಿ ಬಡವರಲ್ಲಿಯೇ ದುಡಿಯುತ್ತೇನೆ ವಿನಃ ನಿನ್ನಂತೆ ನಿನ್ನಂತೆ ಶ್ರೀಮಂತನ ಕೈ ಚೀಲ ಹಿಡಿವ.
ಮಾತಿಗೆ ಮಾತು ಬೆಳೆಸುತ್ತವ ಮಿತಿ ಮೀರತ್ತಿತು ನಿನ್ನ ಸೊಕ್ಕು. ಏ ಭೀಮ, ಈ ಬಟ್ಟಿ ಮಗನನ್ನು ಕಟ್ಟಿ ಹಾಕಲಿಕ್ಕೆ ಆಳುಗಳನ್ನು ಬರಮಾಡು.
ಹೇಗೆ ಬೇಕಾದಡಿ, ನಾನೊಬ್ಬನೇ ಸಾಕು, ಕಟ್ಟಿ ಹಾಕಿ ಮೆಟ್ಟಿ ಬಿಡುವೆನು.
ಲೇ, ತುತ್ತು ಕೂಳಿಗಾಗಿ ಇಂಥ ಕೆಂಚರ ಮನೆ ಬಾಗಿಲ ಕಾಯುವ ನಾಯಿ ನಿನ್ನಂತ ನಾಯಿಂದ ಕಟ್ಟಿಸಿಕೊಂಡು ಬಗ್ಗಿ ನಿಲ್ಲಲು ಚಂಡನಲ್ಲಲೇ ಈ ವಿಶ್ವ. ಕಿರಾತಕ ಕುಲದಲ್ಲಿ ಜನಿಸಿದ ಗಂಡು ಗಲಿ, ನಿಮ್ಮಂತ ಪುಂಡರಿಗೆ ತಕ್ಕ ಪ್ರಚಂಡ ಹುಲಿ.
ಭೀಮಾ, ಆಸ್ತಿ ಕೇಳಲು ಬಂದ ಈ ಕುರಿಗೆ ತೋರಿಸು ನಿನ್ನ ತೋಳ್ಬಲವನ್ನು.
ಏ ವಿಶ್ವ, ನಿನ್ನ ಕತೆ.
ಏ
ಲೇ ಭೀಮಾ, ಸಾಕು ನಿಲ್ಲಸೋ ನಿನ್ನ ಏಸಿತನ ಕಾಯಕವನ್ನು. ಅಪ್ಪ, ಇದೇ ಇದು ಮನೆಯಲ್ಲಿ ಕಾಳಗ.
ಇನ್ಸ್ಪೆಕ್ಟರ್, ಅಧಿಕಾರಿಯಾದ ನಿನಗೆ ನನ್ನ ಕೆಲಸ ತಿಳಿಯುವುದಿಲ್ಲ. ಸುಮ್ಮನೆ ನೀವು ಒಳಗೋಗಿ ಡ್ರೆಸ್ ಬದಲಿ ಮಾಡು.
ಅಪ್ಪ, ದೊಡ್ಡ ಶ್ರೀಮಂತ ನೆನೆಸಿಕೊಂಡಿರುವ ನಿನ್ನ ಬಾಯಿಂದ ಇಂಥ ಶಬ್ದವೇ? ಇಂಥ ಬಡವರ ಮೇಲೆ ದಬ್ಬಾಳಿಕೆ ಮಾಡುವುದಕ್ಕೆ ನಿನಗೆ ನಾಚಿಕೆ ಬರುವುದಿಲ್ಲವೇ?
ಅಧಿಕಾರಿಯಾದರೂ ನೀನು ನನ್ನ ಮಗ. ನಾನು ಹೇಳಿದಂತೆ ಕೇಳುವುದು ಮಾತ್ರ ನಿನ್ನ ಕೆಲಸ. ಅದನ್ನೆಲ್ಲ ಬಿಟ್ಟು ನಿನ್ನದೇ ಅಧಿಕಾರ ನಡೆಸಲು ಬಂದಿದ್ದೆ ಆದರೆ ನಿನ್ನನ್ನಿಲ್ಲೇ ಸಸ್ಪೆಂಡ್ ಮಾಡಿಸಿಬಿಡುತ್ತೇನೆ.
ಅಪ್ಪ, ಮೊದಲು ಬಾಯಿ ಮುಚ್ಚು. ನೀನು ತಂದೆಯಾದರೆ ನನ್ನ ಮನೆಯಲ್ಲಿರಬಹುದು, ನನ್ನ ಅಧಿಕಾರದ ಮೇಲಲ್ಲ. ನನ್ನ ಅಧಿಕಾರದ ಮೇಲೆ ಹತ್ತಿ ಮಾತಾಡೋದಕ್ಕೆ ನೀನೇನು ನನ್ನ ಮೇಲಾಧಿಕಾರಿ ಅಲ್ಲ. ಸಾಹುಕಾರನೆಂಬ ಅಹಂಕಾರದಿಂದ ಈ ರೀತಿ ಮಾತಾಡಲಿಕ್ಕೆ ಬಂದರೆ ನಿನ್ನ ಮೇಲೆ ಕ್ರಮಬದ್ಧವಾಗಿ ಕೆಲಸ ಮಾಡಬೇಕಾಗುತ್ತದೆ. ವಿಶ್ವನಾಥ್, ನಿಂದೇನಿದ್ದರೂ ನಾನು ವಿಚಾರಿಸಿಕೊಡುತ್ತೇನೆ. ನೀನು ಏನು ವಿಚಾರಿಸದೆ ಇಲ್ಲಿಂದ ಸುಮ್ಮನೆ ಮನೆಗೆ ಹೋಗಿಬಿಡು.
ಆಗಲಿ ಸರ್. ಲೇ ಮಗನ ಧರ್ಮೇಂದ್ರ, ಒಬ್ಬ ನಿಷ್ಠಾವಂತ ಅಧಿಕಾರಿಯ ಮಾತಿಗೆ ಬೆಲೆ ಕೊಟ್ಟು ನಿನ್ನನ್ನು ಸುಮ್ಮನೆ ಬಿಟ್ಟು ಹೋಗುತ್ತಿದ್ದೇನೆ. ಇಷ್ಟಕ್ಕೆ ತುಳಿದು ನನ್ನ ಆಸ್ತಿ ನನಗೆ ಮರಳಿ ಕೊಟ್ಟರೆ ಸರಿ, ಇರದಿದ್ದರೆ ನಾ ಮೆಟ್ಟುವ ಮೆಟ್ಟಿನ ಸರ ಹಾಕಿ ನಮ್ಮೂರ ಹಗಿಸಿ ಬಾಗಿಲಿಗೆ ನೇತು ಹಾಕಲಿಲ್ಲ. ನಮ್ಮಪ್ಪನ ನಿನ್ನ ರಕ್ತಜ ರಕ್ತಕ್ಕೆ ಹುಟ್ಟಿದ ಮಗ ನಾನಲ್ಲ. ಪಾರ್ಥನ ಮಕ್ಕಳು ಚೆನ್ನಾಗಿ ನೆನಪಿನಲ್ಲಿಟ್ಟುಕೊಳ್ಳಿ.
ಚಿಕ್ಕಪ್ಪ, ಮಗನೆಂದು ಮಮತೆ ಹಿಡಿದರೆ ಆ ಕಪಿ ನಮ್ಮನ್ನು ಕಚ್ಚದೆ ಬಿಡಬಾರದು.
ಹೌದಪ್ಪ, ನಮ್ಮಂತ ಶ್ರೀಮಂತರ ಮನೆಗೆ ಅಪಕೀರ್ತಿ ತರುವ ಈ ಕೋತಿ ಕಿವಿ ಕೀಳಲೇಬೇಕು.
ಮೇಡಮ್ ಅವ್ರ, ನಿಮ್ ದರ್ಪ ಕಟ್ಟು ಬರೋರು ಯಾರ ಅದರನ್ರಿ ನಮ್ಮೂರಾಗ?
ಅಡ್ಡಗಟ್ಟಿ ಸೀಳುವುದೇ ಮುಂದಿನ ಗುರಿ.
ಭೀಮ ಮಗನಾದರೂ ಪರವಾಗಿಲ್ಲ, ಈ ಕಾಕಿಯ ಕಾಯ್ದೆ ಮುರಿಯಲೇಬೇಕು. ಆಯ್ತು, ಬನ್ನಿ ಹೋಗೋಣ.